ಕಬ್ಬಿನ ಸೀಜನ್ ಮುಗಿಯತನಕ ಇತರ ವಾಹನ ಸವಾರರು ಮತ್ತು ಪಾದಚಾರಿಗಳು ಕೈಲಿ ಜೀವ ಹಿಡಕೊಂಡು ಹುಷಾರಾಗಿ ತಿರುಗಾಡಬೇಕು. ಯಾಕಂದ್ರ ಕಬ್ಬಿನ ಟ್ರ್ಯಾಕ್ಟರ್ಗಳು ರಸ್ತೆ ಮೇಲೆ ತಾನ ರಾಜ್ಯವನ್ನ ಎದ್ದಿ ಓಡಾಡ್ತಾವ. ಸಿಕ್ಕಾಪಟ್ಟೆ ಲೋಡಿಂಗ ಏರ್ರಾಬಿರ್ರೀ ರೈಡಿಂಗ ಬೇಕಾಬಿಟ್ಟಿ ಪಾರ್ಕಿಂಗ. ಎಷ್ಟೋ ಜನರಿಗೆ ಲೈಸೆನ್ಸ್ ಇಲ್ಲ, ಡಿಂಪಲ್ ಕೊಡಬೇಕು ಸೆನ್ಸಸ್ ಇಲ್ಲ. ಹಿಂದ ಬರುವ ವಾಹನ ಕಾಣಲಾರ್ದಂಗ ಕಬ್ಬ ಏರಿರ್ತಾರ. ಹಿಂದಿನ ವಾಹನ ಮತ್ತು ಹಾರ್ನ ಸೌಂಡ್ ಕೇಳಲಾರ್ದಂಗ ಹೈಡಿಸಬಲ್ ಸೌಂಡ್ ಹಚ್ಚಿರ್ತಾರ. ಮುಂದಿನ ದಾರಿಯೂ ಕಾಣಲಾರ್ದಂಗ ಗುಡ್ಡ ಮತ್ತು ಈಜಿ ಅಲಂಕಾರ ಮಾಡಿರ್ತಾರ. ಹಿಂಗ ಹೊಂಬತನ ಬೇಜವಾಬ್ದಾರಿಯಿಂದ ಗಾಡಿ ಓಡಿಸಿ ಇತರರಿಗೂ ಜೀವಕಂಟಕ ಆಗ್ತಿ. ಇದನ್ನ ತಡೆಯುವವರು ಯಾರು? ಫ್ಯಾಕ್ಟರಿಯವರಿಗೆ ಕಬ್ಬ ಹೆಚ್ಚಿಗೆ ಬಂದರ ಸಾಕು. ಕಬ್ಬ ಏರಿಯವರಿಗೆ ಲಗಣೆ ಮತ್ತು ಗಣೇಶ ಹೆಚ್ಚಿಗೆ ಬಂದರ ಸಾಕು. ಟ್ರ್ಯಾಕ್ಟರ್ದವರಿಗೆ ಬಾಡಿಗೆ ಹೆಚ್ಚಿಗೆ ಬಂದರ ಸಾಕು. ಇದನ್ನ ಕಂಟ್ರೋಲ್ ಮಾಡುವವರು ಯಾರು? ಬರೀ ಮೂರು ಸೀಟ್ ಹಾಕಿದಂತ ಸೈಕಲ್ ಮೋಟರ್ ತಡೆದು ಹಿಡಿದು ದಂಡ ಹಾಕುವಂತ ಪೊಲೀಸರು ಇತರ ವಾಹನಗಳ ಕಡೆ ಗಮನ ಕೊಡಬೇಕು. ಆರ್ ಟಿ ಒಗಳು ಯಾವ ಯಾವ ವಾಹನಗಳು ಏನೇನು ಅಳತೆಗೋಲು ಹಾಕಿರ್ತಾರ, ಏನೇನು ಕಡಿವಾಣ ಹಾಕಿರ್ತಾರ ಅದನ್ನು ಎಲ್ಲ ಕಂಟ್ರೋಲ್ ಮಾಡಬೇಕು. ಇವತ್ತು ಟಮ್ ಟಮ್, ಜೀಪ, ಲಾರಿ, ಟ್ರ್ಯಾಕ್ಟರ್ ಎಲ್ಲಾರ್ದಾಗ ಎಷ್ಟು ಸೀಟ್ ಹಾಕ್ತಾರ, ಎಷ್ಟು ಲೋಡ್ ಹಾಕ್ತಾರ ಮೊದಲು ನೋಡಬೇಕು. ಲೋಡ್ ಲಿಮಿಟ, ಸೀಟ್ ಲಿಮಿಟ ಎಲ್ಲ ನೋಡಬೇಕು.